ಬಿಯರ್ ಕುಡಿದ್ರೆ ಮೆದುಳು ಡ್ಯಾಮೇಜ್. ಪ್ರತಿದಿನ ಮದ್ಯ ಅಥವಾ ಬಿಯರ್ ಕುಡಿಯುವವರಿಗೆ ಒಂದು ದಿನ ಕುಡಿಯುವುದನ್ನು ಬಿಟ್ಟರೆ ಅವರಿಗೆ ಪ್ರಪಂಚವೇ ತಲೆ ಕೆಳಗಾದಂತೆ ಭಾಸವಾಗುತ್ತೆ. ಅದೇ ರೀತಿ ಮದ್ಯಪ್ರಿಯರು ಮತ್ತೆ ಸೇವನೆ ಮಾಡುವುದರಿಂದ ಆಗುವ ಅನಾಹುತಗಳ ಬಗ್ಗೆ ಗೊತ್ತಿದ್ರೂ ಕೂಡ ಮದ್ಯವನ್ನ ಸೇವನೆ ಮಾಡುತ್ತಾರೆ. ಆದರೆ ಬಿಯರ್ ಕುಡಿಯುವುದರಿಂದ ನಮ್ಮ ಮೆದುಳು ಡ್ಯಾಮೇಜ್ ಆಗುತ್ತೆ ಎಂಬ ವಿಷಯ ಬಹುತೇಕ ಅನೇಕ ಮದ್ಯಪ್ರಿಯರಿಗೆ ಗೊತ್ತಿಲ್ಲದ ವಿಷಯ. ಹಾಗಿದ್ರೆ ಇಂದು ನಾವು ಬಿಯರ್ ಕುಡಿಯುವುದರಿಂದ ಮಾನವನ ಮೆದುಳಿಗೆ ಹೇಗೆ ಅಪಾಯಕಾರಿಯಾಗಿದೆ ಎಂಬುದರ ಕುರಿತು ಮಾಹಿತಿಯನ್ನು ತಿಳಿಯೋಣ. ಮದ್ಯವು ಬಹು ಬೇಗನೆ ನಮ್ಮ ಮೆದುಳಿನ ಮೇಲೆ ಪರಿಣಾಮವನ್ನು ಬೀರುತ್ತದೆ. ನೇಚರ್ ಕಮ್ಯುನಿಕೇಷನ್ಸ್ ಜರ್ನಲ್ನಲ್ಲಿ ಪ್ರಕಟವಾದಂತಹ ಹೊಸ ಅಧ್ಯಯನದ ಪ್ರಕಾರ ಸ್ವಲ್ಪ ಪ್ರಮಾಣದ ಆಲ್ಕೋಹಾಲ್ ಕೂಡ ಮೆದುಳನ್ನು ಕುಗ್ಗಿಸುತ್ತದೆ. ಇದರಿಂದ 10 ವರ್ಷಗಳಿಗಿಂತ ಬೇಗನೆ ಮೆದುಳಿಗೆ ವಯಸ್ಸಾದಂತೆ ಆಗುತ್ತದೆ. ಪೆನ್ಸಿಲ್ವೇನಿಯಾ ವಿಶ್ವವಿದ್ಯಾನಿಲಯದ ಸಂಶೋಧಕರೊಬ್ಬರು ಮೆದುಳಿನ MRI ಸ್ಕ್ಯಾನ್ಗಳನ್ನು ವಿಶ್ಲೇಷಿಸಿದಾಗ ಪ್ರತಿದಿನ 1ರಿಂದ 2 ಗ್ಲಾಸ್ ಆಲ್ಕೋಹಾಲ್ ಕುಡಿಯುವವರ ಮೆದುಳಿಗೆ ಬೇಗ ವಯಸ್ಸಾಗುವುದನ್ನು ಕಂಡುಕೊಂಡಿದ್ದಾರೆ. ಆಲ್ಕೋಹಾಲ್ನಿಂದ ಮೆದುಳಿನ ಕಾರ್ಯವೈಖರಿ ಮೇಲೆ ಕೆಟ್ಟ ಪರಿಣಾಮ. ಎಸ್, ದಿನೇ ದಿನೇ ಮದ್ಯ ಅಥವಾ ಬಿಯರ್ ಕುಡಿಯುವವರು ಅದರ ಪರಿಣಾಮಗಳ ಬಗ್ಗೆ ಚಿಂತಿಸುವುದಿಲ್ಲ. ದಿನಂಪ್ರತಿ 2 ಗ್ಲಾಸ್ ಬಿಯರ್ ಕುಡಿಯುವುದರಿಂದ ದೊಡ್ಡ ಸಮಸ್ಯೆ ಏನೂ ಆಗುವುದಿಲ್ಲ ಅಂತ ನೀವು ಭಾವಿಸಿದ್ದರೆ ನಿಮ್ಮ ಕಲ್ಪನೆ ದೊಡ್ಡ ತಪ್ಪು. ಮದ್ಯಪಾನ ಕ್ಯಾನ್ಸರ್ ಅಪಾಯವನ್ನು ಹೆಚ್ಚಿಸುತ್ತದೆ, ರೋಗ ನಿರೋಧಕ ಶಕ್ತಿಯನ್ನು ಕುಗ್ಗಿಸುತ್ತದೆ ಮತ್ತು ಮೆದುಳನ್ನು ಕುಗ್ಗಿಸುತ್ತದೆ. ಇದರಿಂದ ಮೆದುಳು 10 ವರ್ಷಗಳಷ್ಟು ಬೇಗನೆ ವಯಸ್ಸಾದಂತೆ ಆಗುತ್ತದೆ. ಹೊಸ ಅಧ್ಯಯನದ ಪ್ರಕಾರ ಸ್ವಲ್ಪ ಪ್ರಮಾಣದ ಆಲ್ಕೋಹಾಲ್ ಕೂಡ ಮೆದುಳಿನ ಕಾರ್ಯವೈಖರಿಯ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತದೆ. ಬಿಯರ್ ಅಥವಾ ವೈನ್ ಕುಡಿಯುವವರ ಮೆದುಳಿನ ಗಾತ್ರ ಕಡಿಮೆಯಾಗುತ್ತೆ. ನೇಚರ್ ಕಮ್ಯುನಿಕೇಷನ್ಸ್ ಜರ್ನಲ್ನಲ್ಲಿ ಪ್ರಕಟವಾದ 2022ರ ಅಧ್ಯಯನವು ಯುನೈಟೆಡ್ ಕಿಂಗ್ಡಮ್ನ ಬಯೋಬ್ಯಾಂಕ್ನಲ್ಲಿ ಸಂಗ್ರಹವಾಗಿರುವ 36,678 ರೋಗಿಗಳ ಮೆದುಳಿನ MRI ಸ್ಕ್ಯಾನ್ಗಳನ್ನು ವಿಶ್ಲೇಷಿಸಿದೆ. ಅಧ್ಯಯನದಲ್ಲಿ ಭಾಗವಹಿಸಿದವರಲ್ಲಿ ದಿನಕ್ಕೆ ಸರಾಸರಿ 3 ಅಥವಾ ಅದಕ್ಕಿಂತ ಹೆಚ್ಚು ಗ್ಲಾಸ್ ಮದ್ಯಪಾನ ಸೇವಿಸುವ ಮಹಿಳೆಯರು ಮತ್ತು ದಿನಕ್ಕೆ 4 ಅಥವಾ ಅದಕ್ಕಿಂತ ಹೆಚ್ಚು ಗ್ಲಾಸ್ ಮದ್ಯಪಾನಗಳನ್ನು ಮಾಡುವ ಪುರುಷರು ಒಳಗೊಂಡಿದ್ದರು. ಪೆನ್ಸಿಲ್ವೇನಿಯಾ ವಿಶ್ವವಿದ್ಯಾಲಯದ ಸಂಶೋಧಕರು ದಿನಕ್ಕೆ 1ರಿಂದ 2 ಗ್ಲಾಸ್ನಷ್ಟು ಆಲ್ಕೋಹಾಲ್, ಬಿಯರ್ ಅಥವಾ ವೈನ್ ಕುಡಿಯುವವರ ಮೆದುಳಿನ ಗಾತ್ರ ಮತ್ತು ಬೂದು ದ್ರವ್ಯದ ಪ್ರಮಾಣ ಕಡಿಮೆಯಾಗುವುದು ಕಂಡುಬಂದಿದೆ. ಮದ್ಯಪಾನ ಮೆದುಳಿನ ಮೇಲೆ ಬೇಗ ಪರಿಣಾಮ ಬೀರುತ್ತೆ.
ಎಸ್, ಕಡಿಮೆ ಪ್ರಮಾಣದಲ್ಲಿ ಮದ್ಯಪಾನ ಮಾಡುವವರಲ್ಲಿ ಈ ಪರಿಣಾಮ ಸ್ವಲ್ಪ ಕಡಿಮೆ ಇತ್ತು. ವಿಶ್ಲೇಷಣೆಯ ಪ್ರಕಾರ ದಿನಕ್ಕೆ 1 ಯೂನಿಟ್ ಆಲ್ಕೋಹಾಲ್ ಅಂದರೆ ಸುಮಾರು ಅರ್ಧ ಬಿಯರ್ ಮೆದುಳನ್ನ ಸುಮಾರು 6 ತಿಂಗಳಷ್ಟು ಬೇಗನೆ ವಯಸ್ಸಾಗಿಸುತ್ತದೆ. ಮದ್ಯಪಾನ ಮಾಡದವರಿಗೆ ಹೋಲಿಸಿದರೆ ದಿನಕ್ಕೆ 4 ಅಥವಾ ಅದಕ್ಕಿಂತ ಹೆಚ್ಚು ಯೂನಿಟ್ ಆಲ್ಕೋಹಾಲ್ ಸೇವಿಸುವ ಜನರ ಮೆದುಳು 10 ವರ್ಷಗಳಷ್ಟು ವಯಸ್ಸಾದಂತೆ ಕಂಡುಬಂದಿದೆ. ಮದ್ಯ ಸೇವನೆಯು ಮೆದುಳಿನ ಮೇಲೆ ಬೇಗನೆ ಪರಿಣಾಮ ಬೀರುತ್ತದೆ ಎಂಬುದಕ್ಕೆ ಕೆಲವು ಪುರಾವೆಗಳಿವೆ ಎಂದು ಸಹ ಲೇಖಕ ರೆಮಿ ಡೇವಿಯಟ್ 2022ರಲ್ಲಿ ಹೇಳಿದ್ದಾರೆ. ಮೆದುಳಿಗೆ ವಯಸ್ಸಾಗಿಸುವ ಇತರೆ ಆಹಾರಗಳು. ಮೆದುಳಿನ ಕಾರ್ಯ ಕಡಿಮೆಯಾಗಲು ಮದ್ಯಪಾನವೇ ಕಾರಣ ಅಂತ ಹೇಳಲಾಗುವುದಿಲ್ಲ. ಇನ್ನೂ ಕೆಲವು ಆಹಾರಗಳು ಮೆದುಳಿನ ಮೇಲೆ ಕೆಟ್ಟ ಪರಿಣಾಮಗಳನ್ನು ಬೀರುತ್ತವೆ. ಅವುಗಳೆಂದರೆ ಹೆಚ್ಚು ಸಂಸ್ಕರಿಸಿದ ಆಹಾರಗಳು, ಕೊಲೆಸ್ಟ್ರಾಲ್ ಮತ್ತು ಸಕ್ಕರೆ ಅಧಿಕವಾಗಿರುವ ಆಹಾರಗಳು, ಸಂಸ್ಕರಿಸಿದ ಕಾರ್ಬೋಹೈಡ್ರೇಟ್ಗಳು, ಸಂಸ್ಕರಿಸಿದ ಮಾಂಸ, ಇವೆಲ್ಲವೂ ಕೂಡ ಮೆದುಳಿನ ಕಾರ್ಯ ಕಡಿಮೆ ಮಾಡಲು ಮದ್ಯಪಾನವೇ ಹೊರತು ಈ ಆಹಾರವೂ ಕೂಡ ಕಾರಣವೆಂಬುದು ಸಾಬೀತಾಗಿದೆ. ನೋಡಿದ್ರಲ್ಲ, ಬಿಯರ್ ಸೇವನೆಯಿಂದ ಹಾಗೂ ಅನೇಕ ಆಹಾರಗಳಿಂದ ಯಾವ ರೀತಿ ಮನುಷ್ಯನ ಮೆದುಳಿಗೆ ಹಾನಿಯಾಗುತ್ತದೆ ಎಂಬುದರ ಕುರಿತು ಇಂದು ಮಾಹಿತಿಯನ್ನ ತಿಳಿದುಕೊಂಡಿದ್ದೀರಾ. ಮತ್ತೊಂದು ಮಾಹಿತಿಯೊಂದಿಗೆ ಮತ್ತೆ ಸಿಗೋಣ.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.